ಡ್ರೋನ್ ಪ್ರತಾಪ್ ಅವರ ತಂಗಿ ಈಗ ಅದ್ದೂರಿಯಾಗಿ ಮದುವೆ ಫಿಕ್ಸ್ ಮಾಡಿದ್ದಾರೆ ನಮ್ಮ ಡ್ರೋನ್ ಪ್ರತಾಪ್ ಅಂತ ಹೇಳ್ಬೋದು. ಹೌದು, ಒಂದು ಒಳ್ಳೆ ಹುಡುಗನನ್ನು ಹುಡುಕಿ ಈಗ ಮದುವೆ ಫಿಕ್ಸ್ ಮಾಡೋ ಹಂತದಲ್ಲಿದ್ದಾರೆ. ಸದ್ಯ ಈಗ ಒಂದು ಸುತ್ತು ಮಾತುಕತೆ ಕೂಡ ಆಗಿದೆ ಅಂತ ಕೂಡ ಹೇಳ್ತಿದ್ದಾರೆ. ಹೌದು, ಡ್ರೋನ್ ಪ್ರತಾಪ್ ಈಗ ಬಿಗ್ ಬಾಸ್ ಇಂದ ಬಂದ ಮೇಲೆ ಪೂರ್ತಿ ಮನೆ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡಿದ್ದಾರೆ. ಇದನ್ನು ನೋಡಿದಂಥ ಅವ್ರ ತಂದೆ ತಾಯಿ ತುಂಬಾ ಸಂತೋಷ ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ಪ್ರಗತಿ ಅವರಿಗೆ ಒಂದು ಒಳ್ಳೆ ಹುಡುಗನನ್ನು ನೋಡಿ ಮದುವೆ ಮಾಡಬೇಕು ಅಂತ ಅಂದುಕೊಂಡಿದ್ದರು ನಮ್ಮ ಡ್ರೋನ್ ಪ್ರತಾಪ್ ಅವರು. ಅದರಂತೆ ಒಂದು ಒಳ್ಳೆ ಖ್ಯಾತ ಇಂಜಿನಿಯರ್ ಪದವಿಯನ್ನು ಪಡೆದಿರುವಂಥ ಒಂದು ಹುಡುಗನನ್ನು ನೋಡಿ ಈಗ ಮದುವೆ ಮಾಡಲು ಈಗಾಗಲೇ ಒಂದು ಸುತ್ತು ಮಾತುಕತೆಯನ್ನು ಕೂಡ ಮಾಡಿದ್ದಾರೆ. ಈಗಾಗಲೇ ಹುಡುಗ ಹುಡುಗಿ ಇಬ್ಬರು ಸಹ ಒಪ್ಪಿಕೊಂಡಿದ್ದಾರಂತೆ. ಇದನ್ನು ಪೂರ್ತಿ ಮದುವೆ ಮುಂದಾಳತ್ವವನ್ನೇ ಡ್ರೋನ್ ಪ್ರತಾಪ್ ಅವರು ವಹಿಸಿಕೊಂಡು ಮಾಡಬೇಕು. ತಂಗಿಯ ಮದುವೆ ತುಂಬ ಅದ್ದೂರಿಯಾಗಿ ಮಾಡಬೇಕು, ಊರಿನ ಸುತ್ತ ಏಳು ಹಳ್ಳಿಯವರೆಗೂ ಕೂಡ ಕರೆದು ಊಟ ಹಾಕಿಸ್ಬೇಕು ಎಂಬ ಸಂತೋಷದಲ್ಲಿ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಡ್ರೋನ್ ಪ್ರತಾಪ್ ಇದೇ ವಿಷಯವಾಗಿ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಕೂಡ ಹರಕೆಯನ್ನು ಕೂಡ ಸಲ್ಲಿಸಿ ಕೈ ಮುಗಿದು ಕೂಡ ಬಂದಿದ್ದಾರೆ. ನನ್ನ ತಂಗಿಗೆ ಒಂದು ಒಳ್ಳೆ ಹುಡುಗನನ್ನು ತೋರಿಸಿ ಜೀವನ ಕೊಡುತ್ತಂದೆ ಅಂತ ಹೇಳಿ ದೇವರನ್ನು ಕೂಡ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಸದ್ಯ ಇದನ್ನು ನೋಡಿದ ಸಾಕಷ್ಟು ಜನ ತುಂಬಾ ಸಂತೋಷ ಕೂಡ ವ್ಯಕ್ತವನ್ನು ಪಡಿಸಿದ್ದಾರೆ. ಇನ್ನು ಡ್ರೋನ್ ಪ್ರತಾಪ್ ಅವರು ತಂಗಿ ಮದುವೆ ಆಗ್ತಿರೋ ಹುಡುಗ ಯಾರು ಎಂಬುದು ಇನ್ನೂ ರಿವೀಲ್ ಮಾಡಿಲ್ಲ. ಸದ್ಯದಲ್ಲೇ ಅದು ಕೂಡ ರಿವೀಲ್ ಮಾಡಲಿದ್ದಾರೆ ನಮ್ಮ ಡ್ರೋನ್ ಪ್ರತಾಪ್.